ಆ, ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರ ಮಿತ್ರ ಅಂದ್ರೆ ಮಾಧ್ಯಮ, ಸಾರಿ ಕಾಟ್ ಸಾರಿ, ನಮ್ಮ ಮಾಧ್ಯಮದವ್ರಿಗೆ ಎಲ್ರಿಗೂ ನಾನು ಆ, ಕೃತಜ್ಞತೆ ಹೇಳ್ತೀನಿ. ಇವತ್ತು ಪ್ರೀಮಿಯರ್ ಇತ್ತು hagga ಸಿನಿಮಾ, ಅದನ್ನೆಲ್ಲ ನೀವು ನೋಡಿದ್ದೀರಾ. ಆಕ್ಚುಲಿ ನಾನು ಹೇಳ್ಬಾರ್ದು, ಅಂದ್ರೆ ನಟ್ರೆ ಯಾರು ಹೇಳ್ಬಾರ್ದು, ನೀವು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗ್ ಹೇಳಿದ್ರೆ ನಮಗೆ ತಿದ್ಕೊಳ್ಳೋದಿಕ್ಕೆ ಒಂದು ದಾರಿ ಸಿಗತ್ತೆ. ಆಮೇಲೆ ಆ ನಮ್ಮ ರಾಜ್ ಸರು ಮತ್ತೆ ಆ, ಮ, ವೇಣು, ಆ, ಅಂದ್ರೆ ಅವರ ಒಂದು ಬ್ಯಾನರ್ ಅಲ್ಲಿ ತಯಾರಾಗಿರುವಂತ ಒಂದು ಸಿನಿಮಾ ಇದು. ಹರ್ಷಿಕಾ ತುಂಬಾ ಚೆನ್ನಾಗಿ ಮುದ್ ಮುದ್ದಾಗಿ ಮಾಡಿದ್ದಾರೆ, ಸಖತ್ತಾಗಿ ಕಾಣಿಸ್ತಾರೆ. ಈವನ್ ಅನು ಪ್ರಭಾಕರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ವೇಣು ಫಸ್ಟ್ ಅವ್ರದ್ದು ಫಿಲ್ಮ್ ಅಂತ ಅನ್ಸೋದೇ ಇಲ್ಲ. ಅಂಡ್ ಇದು ಇದು ಟೀಮ್ ವರ್ಕ್, ಇದು ಒಬ್ರು ಕೆಲಸ ಅಲ್ಲ. ಆಮೇಲೆ ಈ ಸಿನಿಮಾನ ದಯವಿಟ್ಟು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ, ಹೋಗಿ ನೋಡಿ, ಹರಸಿ, ಆ, ಹಾರೈಸಿ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮೇಲೆ ಇರ್ಲಿ. ಆ ನಾನು ಇದ್ರಲ್ಲಿ ಒಂದು ಪುಟ್ಟ ರೋಲ್ ಮಾಡಿದೀನಿ. ಆ, ದಯವಿಟ್ಟು thank you, thank you so much, love you all. ತುಂಬಾ ಖುಷಿ ಆಗ್ತಿದೆ ಇವತ್ತು ನಿಮ್ ಜೊತೆಗೆ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತಿರೋದಕ್ಕೆ. Thank you. Any doubts?
Bhavani madam, ಒಂದಷ್ಟು ವರ್ಷಗಳ ರಂಗಭೂಮಿ ಜರ್ನಿ ಅಂದ್ರೆ ಒಂದಷ್ಟು ಪಾತ್ರಗಳನ್ನ ಮಾಡೋ ಪೋರ್ಟ್ರೇ ಮಾಡೋ ತಾಕತ್ತಿರುವಂತ ನಟಿ. ಈ ಪಾತ್ರ ನಿಮಗೆ ತುಂಬಾ ಸ್ಯಾಟಿಸ್ಫೈ ಮಾಡ್ತು ಅಂತ ಅನ್ನಿಸ್ತು ನಿಮ್ಗೆ ಆಡಿಯನ್ಸ್?
ಆ ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಲ್ಲ ಸರ್. ಅಂದ್ರೆ ಇನ್ನೂ ಅದ್ಭುತವಾಗಿ ಮಾಡ್ಬೋದಾಗಿತ್ತು ಅಂತ ನನಗೆ ಅನಿಸ್ತಾ ಇದೆ. ಅಂದ್ರೆ ಆಸ್ ಅನ್ ಆಕ್ಟ್ರೆಸ್, ಆ ಅಂದ್ರೆ ತೆರೆ ಮೇಲೆ ನೋಡಿದಾಗ ಅಲ್ಲಿ ನಮಗೆ ಆ, ತೃಪ್ತಿ, ಓಕೆ ಫೈನ್ ಅಂತ ಅನ್ಸುತ್ತೆ. ಬಟ್ ನಮಗೆ ಯಾವತ್ತೂ ತೃಪ್ತಿ ಸಿಗಲ್ಲ. ಒಂಥರ ಅತೃಪ್ತ ಆತ್ಮಗಳ ತರ ನಾವು ಕಲಾವಿದ್ರು ಅಂದ್ರೆ. <laughs> ಯಾವತ್ತು ಸಿಗತ್ತೆ ಗೊತ್ತಿಲ್ಲ. ಅಂದ್ರೆ ಹುಡುಕ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ ಆಕ್ಟಿಂಗು, ಇನ್ನೂ ಚೆನ್ನಾಗ್ ಮಾಡ್ಬೇಕು, ಇನ್ನೂ ಮಾಡ್ಬೇಕು, ಇನ್ನೂ ಮಾಡ್ಬೇಕು ಅಂತ. ಅದು ಮುಗಿಯಲಾರದ ಸಮಸ್ಯೆ. ಬಟ್ ಒಂದ್ ಮಟ್ಟಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅನ್ಕೋತೀನಿ. ಎಲ್ರಿಗೂ ಇಷ್ಟ ಆಗುತ್ತೆ.
ಪಾರ್ಟ್ ಟು ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ, ಏನಾದ್ರು ಕಾಣಿಸ್ಕೊತೀರಾ ಮತ್ತೆ?
ಆಮ್, ಗೊತ್ತಿಲ್ಲ, ಪಾರ್ಟ್ ಟು ಅದು ಡೈರೆಕ್ಟ್ ಪಾರ್ಟ್ ಒನ್ ಅಂತ ಅನೌನ್ಸ್ ಅನೌನ್ಸ್ ಮಾಡಿದ್ದಾರೆ.
ಪಾರ್ಟ್ ಒನ್ ಅಂತ
ಪಾರ್ಟ್ ಟೂ ಅಲ್ಲಿ ಬಹುಶಃ ಆ, ಗೊತ್ತಿಲ್ಲ ನಾನೇನಾಗ್ ಬರ್ತೀನಿ ಅಂತ. <laughs> So thank you, thank you so much. ನಿಮ್ಮ ಸಹಕಾರ ನಮ್ಮ ಮೇಲಿರ್ಲಿ, ನನ್ನ ಮೇಲಿರ್ಲಿ. Thank you. ನಾನು ಇನ್ನೊಂದು ಮಾತು ಹೇಳ್ಬೇಕಿತ್ತು. ಆ ತ್ರಿಚಂಡೇಶ್ವರಿ ಪಾತ್ರ ಆ, ಸೆಕೆಂಡ್ ಹಾಫ್ ಬರುತ್ತಲ್ಲ, ಅಂದ್ರೆ ತ್ರಿಚಂಡೇಶ್ವರಿ ಮಾಟಗಾತಿ, ಆ ಪಾತ್ರಕ್ಕೆ ಲಿಟ್ರಲಿ ಫೋರ್ ಅವರ್ಸ್ ಮೇಕಪ್ ಮಾಡ್ತಾ ಇದ್ದಿದ್ದು ನನಗೆ. ಆ, ಅದನ್ನ ಸಹಿಸ್ಕೊಂಡು ಆಕ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ಮಸಲ್ಸ್ ಎಲ್ಲ ನಾನು, ಅಂದ್ರೆ ನಮ್ಮಲ್ಲಿ ಥಿಯೇಟರ್ ಅಲ್ಲಿ ಸ್ವಲ್ಪ ಹೇಳ್ಕೊಡ್ತಾರೆ ಎಲ್ಲ, ಆ, ಇಷ್ಟಿಷ್ಟೇ ಮಾಡ್ಬೇಕು, ಸ್ಮಾಲ್ ಅಂದ್ರೆ ಕ್ಲೋಸ್ ಇಟ್ರೆ ನೀವು ಸಣ್ಣದಾಗಿ ಉಬ್ಬಾರ್ಸಿದ್ರು ಕಾಣಿಸುತ್ತೆ ಅಂತ. ಬಟ್ ಇದಕ್ಕೆ ನಾನು ಫುಲ್ ಇಡೀ ನನ್ನ ಮಸಲ್ಸ್ ಎಲ್ಲ ಆಡ್ಸಿದ್ದೀನಿ. ಆಮೇಲೆ ನನಗೆ ನೀಟಾಗಿ ಕಾಸ್ಟ್ಯೂಮ್ಸ್ ಮಾಡಿದವಳು ಲಕ್ಷ್ಮಿ ಲಕ್ಷ್ಮಿ ಕೃಷ್ಣ. ಇವಳು ಆಕ್ಚುಲಿ ಕಾಸ್ಟ್ಯೂಮ್ ಡಿಸೈನರು, ತುಂಬಾ ಚೆನ್ನಾಗಿ ಮಾಡಿದಾಳೆ. ನನಗೆ ತುಂಬಾ ಇಷ್ಟ ಆಯ್ತು ಪರ್ಸನಲಿ. ಮುಂದಿನ ನೀವು. Thank you, thank you.